ನಮಸ್ಕಾರ ಬಂಧುಗಳೇ, ಕರ್ನಾಟಕದ ಇತಿಹಾಸದಲ್ಲಿ ಅದರಲ್ಲೂ ಕೂಡ ಕುರುಬ ಸಮುದಾಯ ತನ್ನದೇ ಆದ ಪಾರಂಪರಿಕ ಇತಿಹಾಸವನ್ನು ಹೊಂದಿದೆ. ಇವತ್ತೂ ಕೂಡ ಕುರುಬರ ಮನೆಯಲ್ಲಿ ಕಂಬಳಿಯ ಗದ್ದಿಗೆ ಮಾಡಿ ಕುಮಾರರಾಮನನ್ನು ಆಚರಣೆ ಮಾಡುವುದನ್ನು ನಾವು ನೋಡಬಹುದು. ಇಲ್ಲಿ ನೀವು ವಿಡಿಯೋ ನೋಡುತ್ತಿರುವುದು ಕುಮಾರರಾಮನ ಕುರುಬರ ಮನೆಯಲ್ಲಿ ನಡೆಯುವ ಆಚರಣೆ. ಅವನನ್ನು ತಮ್ಮ ಕುಲದವನು, ತಮ್ಮ ಕುಲದೈವ, ತಮ್ಮ ಮನೆ ದೈವ, ತಮ್ಮ ಹಿರಿಕ ಎಂದು ಆಚರಣೆ ಮಾಡುತ್ತಾರೆ. ಹೀಗೆ ಮುಂದುವರೆದು ಅದಕ್ಕೆ ಸಾಕ್ಷೀಕರಣಗೊಳ್ಳುವಂತೆ ಪುರಾತತ್ವ ಇಲಾಖೆಯ ಇತಿಹಾಸಕಾರರು ಕೂಡ ಅದನ್ನು ಸ್ಪಷ್ಟೀಕರಿಸಿದ್ದಾರೆ. ಒಬ್ಬ ರಾಜನಿಗೆ ಬಹುಪತ್ನಿಯರು ಇರುತ್ತಾರೆ. ಅದೇ ರೀತಿಯಲ್ಲಿ ಕಂಪಲಿರಾಯ ಅಂದರೆ ಖಂಡೇರಾಯ, ಯದುಕುಲದ ರಾಜನಾದ ಖಂಡೇರಾಯನಿಗೆ ಬಹುಪತ್ನಿಯರಲ್ಲಿ ಬೇಡ ಸಮುದಾಯದ ಒಬ್ಬ ಪತ್ನಿಯಳು ಇದ್ದರು. ಆ ಪತ್ನಿಗೆ ಹುಟ್ಟಿದವನು ಕುಮಾರರಾಮ. ಈ ಹಿಂದೂ ಸಮಾಜದಲ್ಲಿ ಬಹುತೇಕ ಎಲ್ಲ ತನ್ನ ತಂದೆಯ ಜಾತಿಯನ್ನು ಹೇಳಿಕೊಳ್ಳುತ್ತಾರೆ. ಅದೇ ರೀತಿಯಾಗಿ ಕುಮಾರರಾಮ ತನ್ನ ತಂದೆಯ ಜಾತಿಯಂತೆ ಅವನು ಕುರುಬನಾಗಿದ್ದ. ಅದನ್ನು ಇತ್ತೀಚೆಗೆ ತಿರುಚುವಂತಹ ಕೆಲಸ ಬಹುದೊಡ್ಡದಾಗಿ ನಡೆಯುತ್ತಿದೆ. ಆದರೆ ಇದಕ್ಕೆಲ್ಲ ಒಂದು ತಿಲಾಂಜಲಿ ಇಡುವಂತೆ ಪುರಾತತ್ವ ಇಲಾಖೆ ಅಥವಾ ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ ಆಫ್ ಇಂಡಿಯಾ ಇದರಿಂದ ಸ್ಪಷ್ಟೀಕರಿಸಿದ್ದು ದೇವಕೊಂಡಾರೆಡ್ಡಿ ಅವರಿಗೆ ಧನ್ಯವಾದಗಳು.
ಈ ಗಂಡುಗಲಿ ಕುಮಾರರಾಮಂದು ಸರ್ ಕಲ್ಲು ಅದು ಹೇಳ್ತಾರಲ್ಲ.
ಅಲ್ಲ, ಕುಮಾರರಾಮ ಅಂತ ಹೇಳ್ರಿ, ಗಂಡುಗಲಿ ಅಂತ ಹೇಳ್ಬೇಡ್ರಿ.
ಓಕೆ.
ಕುಮಾರರಾಮ ಅದು. ಯಾಕೆಂದರೆ ಕಾವ್ಯದಲ್ಲಿ ಆ ಕುಮಾರರಾಮನ ಸಾಂಗತ್ಯದಲ್ಲಿ ಅವನು ಅದು ಕಥೆನೇ ಬರ್ತಕ್ಕಂಥದ್ದು ನಮಗೆ. ಅವನ ಬಗ್ಗೆ ನಮಗೇನು ಶಾಸ್ತ್ರ ಸಿಗೋದಿಲ್ಲ.
ಅಂದ್ರೆ ಅದು ಜಾನಪದನ ಹಾಗಾದ್ರೆ?
ಅದು ಅಲ್ಲ, ಒಂದು ಇದ್ದಂಥ ಒಂದು ಘಟನೆಯನ್ನು ಕವಿ ಒಂದು ಕಾವ್ಯವಾಗಿ ಬರೀತಾನೆ ಅವನು.
ಹೌದು.
ನಡೆದಿದ್ದ ಘಟನೆನೇ ಅದು.
ನಂಜುಂಡ ಕವಿ.
ವಾಸ್ತವವಾಗಿ ಅವರ ಅಪ್ಪನ ಶಾಸನ ಸಿಗುತ್ತೆ, ಅವ್ರ ತಾತನ ಶಾಸನ ಸಿಗುತ್ತೆ, ಕುಮಾರರಾಮನ ಶಾಸನ ಸಿಗೋದಿಲ್ಲ. ಆದರೆ ಕುಮಾರರಾಮನ ಶಿಲ್ಪಗಳು ಸಿಗುತ್ತೆ ನಿಮಗೆ. ಅವನು ಯದುವಂಶ, ಯಾದವ ವಂಶದವರು ಅಂತ ಹೇಳ್ಕೊಂಡಿದ್ದಾನೆ ಅವನು ಸಿಂಗಯ್ಯ, ಮುಮ್ಮಡಿ ಸಿಂಗ. ಸೊ ಮುಮ್ಮಡಿ ಸಿಂಗನ ವಿಷಯವನ್ನು ಶಾಸನಗಳು ಹೇಳ್ತವೆ. ಅವನ ಮಗನ ವಿಷಯ ಹೇಳ್ತವೆ, ಕಂಪಿಲನ ವಿಷಯ ಹೇಳ್ತವೆ. ಕುಮಾರವನ ವಿಷಯಕ್ಕೆ ಸಂಬಂಧಪಟ್ಟ ನೇರವಾದಂಥ ಶಾಸನಗಳು ಯಾವುದು ಸಿಗೋದಿಲ್ಲ. ಈವನ್ ಯುದ್ಧಕ್ಕೆ ಬಂದಂಥ ಒಂದು ವೀರಗಲ್ಲು ಕುಮಟದೂರದಲ್ಲಿ ಸಿಕ್ಕಿರ್ತಕ್ಕಂಥದ್ದು ಕೂಡ ಕಂಪಿಲ ನಡೆದ ಯುದ್ಧ ನಡೆದಂಥದ್ದು ಅಂತ ತೋರಿಸುತ್ತೆ, ಕುಮಾರರಾಮನ ಜೊತೆಯಲ್ಲಿ ಓಡೋದು. ಬಟ್ ಕುಮಾರರಾಮ ಅವನ ಮಗ ಅಂತ ಬಂದಿರೋದ್ರಿಂದ ಕಾವ್ಯಗಳಲ್ಲಿ ಬರುತ್ತೆ. ಆದರೆ ಕುಮಾರರಾಮ ಅನೇಕ ಒಂದು ಗುಂಪುಗಳ ದೈವ ಆಗ್ಬಿಡ್ತಾನೆ ಅವನು. ಯಾಕೆ ದೈವ ಆಗ್ತಾನೆ ಅಂದರೆ, ಇಲ್ಲಿ ಒಂದನ್ನು ನಾವು ಗಮನಿಸ್ಕೊಳ್ಬೇಕು. ಇಡೀ ಬ್ಯಾಡ್ರೆಲ್ಲ ಅವನನ್ನು ಯಾಕೆ ಆರಾಧಿಸ್ತಾರೆ ಅಂದರೆ, ಅವರ ತಾಯಿ ಬ್ಯಾಡ್ರ ವಂಶದವಳು.
ಅಂದರೆ ಆ ಹರಿಯಾಲ ದೇವಿ ಇದ್ಲಲ್ಲ, ಹರಿಯಾಲ ದೇವಿ ಬ್ಯಾಡ್ರ ವಂಶದವಳು. ತಂದೆಯ ಮತ್ತು ಇವನೇ ಯಾರು ರಾಜ ಯಾದವ, ಅವನು ಯದು ವಂಶದವನು ಅವನು. ಬಟ್ ತಾಯಿ ಕಡೆಯಿಂದ ಆಕೆಗೆ ತಾಯಿ ಕಡೆಯಿಂದ ಅಷ್ಟೇ ಅವನನ್ನು ಗುರುತಿಸ್ತಾ ಹೋಗ್ತಾರೆ. ಯಾರು ಆ ಗುಂಪಿನವರು, ಅವನ ಜೊತೆಯಲ್ಲಿದ್ದವರು, ಅವನ ಇವರೆಲ್ಲ ಸೇರಿ ಅವರು ಕನಕಗಿರಿ ಕಡೆಯವರು ಪಾಳೆಗಾರರು ಅಂತ ಹೇಳ್ಕೊಂಡು ಗುಜ್ಜಲ ವಂಶಸ್ಥರು ಅಂತ ಹೇಳ್ಕೊಂಡು ಅವರನ್ನು ಇದು ಮಾಡ್ತಾರೆ ಇವತ್ತಿಗೂ ಕೂಡ. ಸೊ ನಾಲ್ಕೈದು ಕಡೆ ಅವನ ಶಿಲ್ಪಗಳು ಸಿಕ್ಕಿದೆ ಕುಮಾರರಾಮಂದು. ಅವನನ್ನು ಆರಾಧನಾ ದೈವವಾಗಿ ಅವನು ಮಾರ್ಪಟ್ಟು ಬಿಡ್ತಾನೆ. ಅಂದರೆ ಈವನ್ ಶಾಸನಗಳೇ ಹೇಳ್ತವೆ ಅದನ್ನು. ಈಗ ಸಂಗೂರಲ್ಲಿ ನಾನು ಹೇಳಿದೆ, ಸಂಗೂರಲ್ಲಿ ಹೇಳ್ತಾ ಇದ್ದೆ, ಸಂಗೂರು ಶುಗರ್ ಫ್ಯಾಕ್ಟ್ರಿ ಇರ್ತಕ್ಕಂಥದ್ದು ಹಾವೇರಿ ಜಿಲ್ಲೆಯಲ್ಲಿ, ಹಾನಗಲ್ಗೆ ಹೋಗೋ ದಾರಿಲಿ ಸಿಗುತ್ತೆ. ಅವರಲ್ಲೊಂದು ಇದೆ ಕುಮಾರರಾಮನ ಒಂದು ಶಿಲ್ಪ ಇರ್ತಕ್ಕ ಇಷ್ಟತ್ರ ಇದೆ, ಶಾಸನ ಇದೆ, ಕುಮಾರರಾಮನ ಒಂದು ದೇವರು ಅಂತಲೇ ಹೇಳ್ತಾನೆ ಅದನ್ನು. ಅದಲ್ಲದೆ ಆನೆಗೊಂದಿಲಿ ಒಂದು ಶಾಸನ, ಇದು ಸಾರಿ ಕುಮಟದುರ್ಗದಲ್ಲಿ ಒಂದು ಶಾಸನ ಇದೆ, ಆನೆಗೊಂದಿಲಿ ಕುಮಾರರಾಮನ ಮನೆ ಇತ್ತು ಅಂತ, ಮನೆ ಅಂದರೆ ದೇವಸ್ಥಾನ ಇತ್ತು ಅಂತ. ಸೊ ಈ ಥರ ನಮಗೆ ಅನೇಕ ಕಡೆಗಳಲ್ಲಿ ಸಿಗುತ್ತೆ ಆ ಕುಮಾರರಾಮನ ಒಂದು ಆರಾಧನೆ. ಏಕೆಂದರೆ ಅವನು ಕೂಡ ಇವರ ವಿಶೇಷವಾಗಿ ಇಸ್ಲಾಮಿನ ಅಥವಾ ಮುಸಲ್ಮಾನರ ಒಂದು ಸೈನ್ಯವನ್ನು ಎದುರಿಸೋದ್ರಲ್ಲಿ ಭಾಳಷ್ಟು ಶ್ರಮವನ್ನು ವಹಿಸ್ತಾನೆ. ಆದರೆ ಹಿಂದೆ ಇರ್ತಕ್ಕಂಥ ಕತೆಗಳು ನಾವು ಬೇಡ, ಕತೆಗಳಲ್ಲಿ ಎಕ್ಸಾಗ್ರೇಷನ್ ಇರುತ್ತೆ, ಮನರಂಜನೆ ಇರುತ್ತೆ, ಮನರಂಜನೆಗೆ ಹೇಗೆ ಬೇಕಾದ್ರೂ ಅವ್ರು ಬರೆದಿರ್ಬೋದು, ಅದು ಬೇರೆ ಮಾತು. ಆದರೆ ಒಂದು ಒಡಲನ್ನು ನಾವು ಇದನ್ನು ಸ್ಕೆಲಿಟನ್ ತೆಗೆದುಕೊಂಡ ಸನ್ನಿವೇಶದಲ್ಲಿ ಆ ಸ್ಕೆಲಿಟನ್ನಲ್ಲಿ ಅವನು ಹೋರಾಡಿದ್ದು ಕೂಡ ಈ ಒಂದು ಇದನ್ನು ತನ್ನ ಒಂದು ರಾಜ್ಯವನ್ನು ಉಳಿಸ್ಕೊಳ್ಳೋದಕ್ಕಾಗಿ, ತನ್ನ ಒಂದು ಅಥವಾ ಹಿಂದೂ ಧರ್ಮವನ್ನು ಉಳಿಸೋದು ಇನ್ನು ಅನ್ನೋ ಒಂದು ಹಿನ್ನೆಲೆಯಲ್ಲಿ ಅವನು ಹೋರಾಡ್ತಾನೆ. ಅವನು ಹೋರಾಡಿ ಸಾವನ್ನಪ್ತಾನೆ. ಅವನು ಆ ಸಾವನ್ನಪ್ಪಿದಾಗ ಅವನನ್ನು ಎಲ್ಲರೂ ಕೂಡ ವೀರನನ್ನಾಗಿ ಅವನನ್ನು ಬಿಂಬಿಸ್ತಾರೆ ಅವನನ್ನು. ಮತ್ತು ಅವನಿಗಿದ್ದಿದ್ದಂಥ ಹೆಸರು ನೀವು ತಿಳ್ಕೊಳ್ಬೇಕು ಚೆನ್ನಾಗಿ. ಅವನು ಪರನಾರಿ ಸಹೋದರ. ಅವನು ಪರನಾರಿ ಸಹೋದರ ಬಿರುದು ಇವನಿಗೂ ಇರುತ್ತೆ.
ಅದಕ್ಕೆ ಕೇಳಕ್ಕೆ ಬಂದೆ.
ರಾಷ್ಟ್ರಕೂಟ ಕೃಷ್ಣನಿಗೊಬ್ಬನಿಗೆ ಅಲ್ಲ, ಬಿಜ್ಜಳನಿಗೂ ಈ ಹೆಸರಿರುತ್ತೆ, ಇನ್ನು ಅನೇಕ ರಾಜರಿಗಿರುತ್ತೆ.
ತಾಯಿಗೇನೋ ಮಾತು ಕೊಟ್ಟು
ಹೌದು, ಇವನು ಪರನಾರಿ ಸಹೋದರ ಅಂತ ಹೆಸರಿರುತ್ತೆ. ಇದು ನಾನು ಹೇಳಿದಾಗ ಹಿಂದೆ ಹೇಳಿದಾಗೆ ಕರ್ನಾಟಕದ ಅನೇಕ ರಾಜರಿಗಿದ್ದಂಥ ಒಂದು ಬಿರುದುಗಳಿವು ವಿಶೇಷಣೆ. ಯಾರೂ ಕೂಡ ಯುದ್ಧದಲ್ಲಿ ಹೆಂಗಸರನ್ನ ಅವಮಾನ ಮಾಡ್ತಾ ಇರಲಿಲ್ಲ ಇವರು. ಸೆರೆ ಸಿಕ್ಕದಂಥ ಹೆಂಗಸರನ್ನು ಗೌರವಯುತವಾಗಿ ಬಿಟ್ಬಿಡ್ತಾಯಿದ್ರು. ನಮ್ಮಲ್ಲಿ ಅನೇಕ ಕಥೆಗಳಲ್ಲೂ ಬರುತ್ತೆ, ಅನೇಕ ಇತಿಹಾಸದಲ್ಲೂ ಕೂಡ ಅದು ಬರುತ್ತೆ. ಬ್ರಿಟಿಷರನ್ನ ಹೆಣ್ಮಕ್ಳನ್ನು ಯಾರೋ ಒಬ್ಬ ಸೆರೆ ಹಿಡಿದಂಥ ಸನ್ನಿವೇಶದಲ್ಲಿ ಬಹುಶಃ ಕಿತ್ತೂರಿನಲ್ಲೋ ಏನೆಲ್ಲೋ ಎಲ್ಲ ಹಿಡಿದಂಥ ಅವರನ್ನು ಭಾಳ ಮರ್ಯಾದೆಯಿಂದ ಕಳಿಸ್ತಾರೆ ಅವರು. ಸೊ ನಮ್ಮಲ್ಲಿ ಅದು ಆ ಒಂದು ಪದ್ಧತಿ ಇತ್ತದು. ಅದೇ ಎಲ್ಲ ರಾಜ್ಯಗಳು ಅದನ್ನು ಪಾಲಿಸ್ತಾ ಇರಲಿಲ್ಲ, ಎಲ್ಲ ರಾಜ್ಯ ಪಾಲಿಸ್ತಾ ಇರಲಿಲ್ಲ. ಆಗ ಆದರೆ ಇವನಿಗೆ ಆ ಪರನಾರಿ ಸಹೋದರ ಎಂಬತಕ್ಕಂಥ ಬಿರುದಿದ್ದರಿಂದ ಇವನಿಗೆ ಭಾಳ ಜನ ಪತ್ನಿಯರಿದ್ದರು. ಪತ್ನಿಯರು ಪರನಾರಿ ಸಹೋದರರಲ್ಲ ಅವರು, ಪರನಾರಿಗಳಲ್ಲ ಅವರು, ತನ್ನ ದಾರಗಳು, ತನ್ನ ಪತ್ನಿಯರು ಅವರಷ್ಟೇ. ಬಟ್ ಅವ್ರನ್ನ ಬಿಟ್ಟು ಉಳಿದ ಹೆಂಗಸರನ್ನು ಆತ ತಂಗಿಯರಾಗಿ, ಅಕ್ಕ ತಂಗಿಯರಾಗಿ ಅವನು ನೋಡ್ತಾ ಇದ್ದಿದ್ದು ಇವನು.